ಎಲ್ರಿಗೂ ನಮಸ್ಕಾರ. Welcome back to our Meghu Media YouTube channel. ಇವತ್ತು ನಮ್ಮೂರಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನಾವಿದ್ದಂಥ ಹಳೆ ಮನೆಯನ್ನು ನಿಮಗೆ ತೋರಿಸ್ತೀನಿ. ಬನ್ನಿ, ಇನ್ಯಾಕೆ ತಡ. ಲಕ್ಷ್ಮೀದೇವಿ ನಿಲಯ ಇದು ನನ್ನ ಹಸ್ಬೆಂಡ್ ತಾತ ಕಟ್ಸಿದಂಥ ಮನೆ. ಈ ಮನೆಯಲ್ಲಿ ಬಹಳ ನೆನಪುಗಳಿವೆ. ಮದುವೆಯಾಗಿ ಮೊದಲನೇ ದಿನ ಬಂದಂಥ ನೆನಪುಗಳು, ನಾವು ಕೂಡಿ ಕಳೆದಂಥ ನೆನಪುಗಳು, ಅಲ್ಲಿನ ಸುತ್ತಮುತ್ತಲಿನ ಪರಿಸರ ಎಲ್ಲವೂ ಚಂದ ನಮಗೆ. ಇತ್ತೀಚೆಗಷ್ಟೇ ನಾವು ಹೊಸ ಮನೆ ಮಾಡಿಕೊಂಡು ಈ ಮನೆಯನ್ನು ಖಾಲಿ ಮಾಡ್ತಾ ಇದ್ದೀವಿ. ಇದಿನ್ನೂ ನೆನಪು ಮಾತ್ರ. ನಮ್ಮ ಮುಂದಿನ ತಲೆಮಾರಿಗೂ ಈ ಮನೆಯ ಬಗ್ಗೆ ಕತೆ ಹೇಳೋದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಇದು ನಮ್ಮ ಕಾಯಿ ಕೊಬ್ಬರಿ ಹಾಕೋಕ್ಕೆ ಇಲ್ಲಿ ಇದು ನಮ್ಮ ಮನೆ ಇರೋದು. ಸೊ ಇಲ್ಲಿ ಮೇಲ್ಗಡೆ ಇಲ್ಲಿ ತುಂಬ್ತೀವಿ. ಇಲ್ಲಿ ಒಂದು 50,000ವರೆಗೂ ಕಾಯಿ ತುಂಬೋದು. ಇನ್ನು ಪಾರ್ಟಿಷನ್ ಮಾಡಿ ಒಂದೊಂದು ಇದನ್ನು ಸಪ್ರೇಟಾಗಿ ಹಾಕ್ತೀವಿ. ಪಾರ್ಟಿಷನ್ ಮಾಡಿ ಹಾಕ್ತೀವಿ. ಒಂದು 15,000 10,000 ಒಂದೊಂದು ಸಲ ಹಾಕ್ತೀವಿ. ಇದು ಒಂದು ಇದೆಯಲ್ಲ, ಇದು ವ್ಯವಸಾಯಕ್ಕೆ ಏನೇನು ಬೇಕು ಎಲ್ಲ ಐಟಮ್ನು ಇಲ್ಲಿ ಇಟ್ಕೋತೀವಿ. ಫಾರ್ ಎಕ್ಸಾಂಪಲ್ ಮೋಟ್ರ್ ಪೈಪ್ಗಳು ಇಟ್ಟಿದ್ದೀವಿ, ನೀರು ಬಿಡೋ ಪೈಪ್ ಇಟ್ಟಿದ್ದೀವಿ, ಚೀಲಗಳು, ಆಮೇಲೆ ಇನ್ನೊಂದು ಏನು ಅಂದರೆ, ಏನಾದರೂ ಬೆಳಿತೀವಲ್ಲ ಬೆಳೆನ, ಆ ಕಾಳನ್ನೆಲ್ಲ ಇಲ್ಲಿ ಒಣಗಾಕ್ಬಿಟ್ಟು ಇದನ್ನ ಕಾಳನ್ನ ಎತ್ತುತ್ತೀವಿ.
ಗುದ್ಲಿ. ಹ್ಮ್ ಹ್ಮ್ ಹ್ಮ್
ಹಂಗೆ ಮುಂದುವರ್ಸ ಬಂದರೆ ಅದನ್ನ ಇದನ್ನ ಕೆಲಸದವ್ರು ಬಂದಿರ್ತಾರಲ್ಲ ಅವ್ರಿಗೆ ಇರೋಕ್ಕೆ ಮೊದಲೆಲ್ಲ ಅದನ್ನ ಇರೋಕ್ಕೆ ಯೂಸ್ ಮಾಡ್ಕೊತಾ ಇದ್ರು.
ಹ್ಮ್ ಹ್ಮ್
ಆಮೇಲೆ ಮೇಲೆಲ್ಲ ಕೊಬ್ಬರಿ ಇರುತ್ತಲ್ಲ, ಆ ಕೊಬ್ಬರಿ ಸುಲಿದು ಇಲ್ಲಿಗೆ ಹಾಕ್ಬಿಟ್ಟು ಇದೆಲ್ಲ ಕೊಬ್ಬರಿನ ಹೊಡೆದು ಪ್ಯಾಕ್ ಮಾಡಿ ಅಂಗಡಿಗಳಿಗೆ ಕಳಿಸ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ಈ ರೂಮ್ ಇದೆಯಲ್ಲ, ಇದು ಈ ರೂಮು ಮೊದಲೆಲ್ಲ ಆಳುಗಳು ಬಂದಾಗ ಇರೋಕ್ಕಿದ್ದು ವ್ಯವಸ್ಥೆ ಇರ್ತಿತ್ತು.
ಹ್ಮ್ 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 ಹ್ಮ್
ಇವಾಗ ಐಟಮ್ ಹಾಕಿದ್ದೀವಿ. ಮಿಕ್ಕಿದ್ದು ಆ ರೂಮು ಆಳುಗಳಿಗೆ ಇರ್ತಿತ್ತು ಅದು.
ಹ್ಮ್. ಏನಿದ್ರ ಹೆಸರು? ಹ್ಮ್
ಈ ಶೆಡ್ಡು ಇದು ಎತ್ತಿನ ಗಾಡಿ ನಿಲ್ಸಕ್ಕೆ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಎತ್ತಿನ ಗಾಡಿ, ಆಮೇಲೆ ನೇಗಿಲು, ಸೈಕಲ್ ಎಲ್ಲ ಇಲ್ಲೇ ನಿಲ್ಲಿಸ್ತಾ ಇದ್ದು.
ಹ್ಮ್ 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 ಹ್ಮ್
ಅಲ್ಲೊಂದು ಒಳಗಡೆ ಅಲ್ಲೊಂದು ರೂಮ್ ಇದೆ.
ಹ್ಮ್ ಹ್ಮ್
ಅಲ್ಲಿ ಮಷಿನರಿ, ಇದು ಸ್ಟಾರ್ಟರ್ಸ್, ಸ್ಟಾರ್ಟರ್, ಮೋಟರ್ ಸ್ಟಾರ್ಟರ್ ಎಲ್ಲ ಇದೆ.
ನಿಮ್ಮ ಬೋರ್ವೆಲ್ ರಿಲೇಟೆಡ್. ಹ್ಮ್ ಹ್ಮ್
ಸೈಕಲ್ ಇದು ನಮ್ಮ ತಾತನ ಕಾಲದಿಂದನೂ ಇದೆ ಸೈಕಲ್. ಇದನ್ನ ಯೂಸ್ ಮಾಡ್ಕೊಂಡು ನಾವು ಸ್ಕೂಲ್ಗೆಲ್ಲ ಹೋಗ್ತಾ ಇದ್ದು.
ಹ್ಮ್ ಹ್ಮ್
ಸ್ಕೂಲ್ಗೆ ಈ ಸೈಕಲ್ ಹೋಗ್ತಿದ್ದು.
ಹ್ಮ್ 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 ಹ್ಮ್
ನಾನು, ನಮ್ಮ ಅಣ್ಣ. ನಾನು ಮಜಾ ಮಾಡ್ತಾ ಮಾಡ್ತಾ. ಇದು ಟ್ಯಾಂಕ್.
ಹ್ಮ್ ಹ್ಮ್
ಇದು ಹಸು, ಎಮ್ಮೆ, ಕುರಿ ಅವಕ್ಕೆಲ್ಲ ನೀರು ಕುಡ್ಸೋಕ್ಕೆ, ಆಮೇಲೆ ಬೇಸಿಗೆ ಟೈಮಲ್ಲೆಲ್ಲ ಮೈ ತೊಳೆದು ತಣ್ಣೆ ತಂಪಾಗಕ್ಕೆ ಒಂದು ಟ್ಯಾಂಕ್ ಎಕ್ಸ್ಟ್ರಾ ಒಂದಿದೆ.
ಹ್ಮ್ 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 ಹ್ಮ್
ಇದು ಬೀಳ್ತೀಯ, ಬೀಳ್ತೀಯ. ನನಗೆಷ್ಟು ಏಜ್ ಆಗಿದೆ ಅಷ್ಟೇ ಈ ಮನೆಗೂ ಸೇಮ್ ಏಜ್.
ಹ್ಮ್ ಹ್ಮ್
ನಾನು ಹುಟ್ಟಿದಾಗ ಈ ಮನೆ ಕಟ್ಟಿದ್ದು.
ಹ್ಮ್ ಹ್ಮ್
ಫೇವ್ರೆಟ್ ಮನೆ, ಆಮೇಲೆ ನಮ್ಮ ಫೇವ್ರೆಟ್ ಮನೆ. 35 ವರ್ಷ ಆಗಿದೆ.
ಮನೆ ಹೊರಗಡೆ ರಾಜು ತೋರಿಸಿದ್ರು. ಈಗ ಮನೆ ಒಳಗಡೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ರೈತರ ಮನೆ ಯಾವಾಗಲೂ ಕಾಳು, ಕಡ್ಡಿ, ಭತ್ತ, ರಾಗಿ ಎಲ್ಲ ಕಡೆ ತುಂಬಿರುತ್ತೆ. ಎಂಟ್ರೆನ್ಸಲ್ಲೇ two rooms here and there. ಇದು ನಮ್ಮ ಸಿಟ್ಟಿಂಗ್ ಏರಿಯಾ, ಸೋಫಾ. ಮೊದಲು ಇಲ್ಲಿ ಕಣಜ ಇತ್ತಂತೆ, ಇವಾಗಿಲ್ಲ. ಎಲ್ರ ಮನೇಲೂ ಡೈನಿಂಗ್ ಟೇಬಲ್ ಇರೋ ಥರ ನಮ್ಮ ಮನೇಲೂ ಇದೆ. ಊಟಕ್ಕೆ ಬಿಟ್ಟು ಬೇರೆ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ ಇದನ್ನ. ಇದು TV unit. ಇವರು ನಮ್ಮ ಮನೆಯ ದೇವರುಗಳು. And ನಮ್ಮ ಮನೆಯ ಹಿರಿಯರನ್ನು ಮೀಟ್ ಮಾಡಿ. ಇವ್ರು ನಮ್ಮ ಅಜ್ಜಿ, ತಾತ, ಅವ್ರ ಅಜ್ಜಿ, ಅವ್ರ ಅಪ್ಪ, ಅಮ್ಮ.
ಇದು ನಮ್ಮನೆ ಆಟಿಕ್. ಇದೆಲ್ಲ ಚಿಕ್ಕ ಚಿಕ್ಕ ಗೋಡೆ ಬೀರುಗಳು, ಈ ರೀತಿ ಎರಡಿದೆ. ಇಲ್ಲಿ ನಮ್ಮತ್ತೆ ಮಾವ ಅವ್ರ ಬಟ್ಟೆಗಳು ಇಟ್ಕೊಳ್ತಾ ಇದ್ರು. ಇದು ನಮ್ಮ ಕಿಚನ್ ಏರಿಯಾ. ಸೊ ಫಸ್ಟು ನಮ್ಮ ಅಡುಗೆ ಒಲೆ ಇರೋ ಮನೆಗೆ ಹೋಗೋಣ. ಓಕೆ, ಟುಡ ಟುಡ ಟುಡ. ಇದು ಒಲೆ. ಸೊ ನಾವು ಹಾಲು ಕಾಯ್ಸೋಕ್ಕೆ, ರೊಟ್ಟಿ ಹಾಕೋಕ್ಕೆ, ದೊಡ್ಡ ದೊಡ್ಡ ಅಡುಗೆ ಮಾಡೋಕ್ಕೆಲ್ಲ ಇಲ್ಲೇ ಬಳಸೋದು. ಆ್ಯಂಡ್ ಈ ಸೆಕ್ಷನ್ ಬಂದು ನಮ್ಮತ್ತೆ ಮಜ್ಜಿಗೆ ಕಡಿಯೋ ಜಾಗ, ನಮಗೆಲ್ಲ ಬೆಣ್ಣೆ ಮಾಡಿಕೊಡುವಂಥ ಜಾಗ. ಪುಟ್ಟ ಕಿಟಕಿ, ಪುಟ್ಟ ಕಿಟಕಿಯಿಂದ ಬಂದರೆ ನಮ್ಮ ತೋಟವನ್ನು ನೋಡಬಹುದು. ಇದು ನಮ್ಮ ಗ್ಯಾಸ್ ಸ್ಟವ್ ಇರುವಂಥ ಜಾಗ. This is utility area. Washing machine, fridge, ಹಸುಗೆ ಬಾನಿ ಆ್ಯಂಡ್ ಇದು ಪಾತ್ರೆ ತೊಳೆಯೋ ಜಾಗ. ನಮ್ಮ ದೇವರ ಮನೆ. ದೇವರ ಮನೆಗೆ ದೊಡ್ಡ ರೂಮೇ ಇದೆ. ಓಕೆ, ಆ್ಯಂಡ್ ಇದು ನಮ್ಮ ದೇವರ ಮನೆ. ಇವರು ನನ್ನ ನಾದ್ನಿದಿರು, ಅಂದರೆ ಈ ಮನೆ ಹೆಣ್ಮಕ್ಳು. ಬನ್ನಿ, ಈ ಮನೆ ಜೊತೆಗಿನ ನೆನಪುಗಳನ್ನು ಅವ್ರ ಬಾಯಿಂದನೇ ಕೇಳೋಣ.
ದೀಪ ಹಿಡ್ಕೊಂಡು ಹೋದವು.
ತಲೆ ಸೀಕೊಳ್ಳೋವು ಬೊಕ್ಕಂಡ್ ಬೊಕ್ಕಂಡ್. ಬಟ್ಟೆ ತೆಗಿಸ್ಕೊಳಕ್ ಎಂತೆಂತ ಪ್ಲಾನ್ ಹಾಕೋ ಗೊತ್ತಾ? ಕೇಳಕ್ ಹೆದ್ರುಕೊಂಡು ಮಾತಾಡ್ಕೊಬಿಡು ನಾಲ್ಕು ಜನ. ನೀನ್ ಅಪ್ಪ ಅನ್ನು, ನಾವು ನಾಳೆ ಅಂತೀವಿ, ನಾವು ಮಂಗಳವಾರ ಅಂತೀವಿ.
ವರ್ಷಕ್ಕೊಂದ್ಸಲ ತೆಗಿಸ್ಕೊಳಕ್ ಹಂಗೆ ಹಿಂದಿನ ದಿವ್ಸಲೇ ಪ್ಲಾನ್ ಹಾಕವು. ನಿಶ್ಚಿತ ಪ್ಲಾನ್ ಹಾಕ್ತಾಳಲ್ಲ ಈಗ, ಹಂಗ ಹಾಕವು. ನೀನ್ ಅಪ್ಪ ಅನ್ನು, ನಾನು ಅಪ್ಪ ನಾಳೆ ಅಂತೀನಿ, ಅಪ್ಪ ಬಟ್ಟೆ ಅಂತೀವಿ, ಅಪ್ಪ ನಾಡ್ದು ಹೋಗೋಣ ಅಂತೀವಿ. ಹಂಗ್ ಸ್ಕೆಚ್ ಹಾಕವು. ಈಗ ಎಷ್ಟ್ ಬಟ್ಟೆ ಇದ್ರು ಯಾವ ಕಡೋದು, ಏನ್ ಮಾಡೋದು ಅನ್ನಂಗ ಆಗಿರ್ತದೆ. ಚೆನ್ನಾಗಿತ್ತು ಒಂಥರ ಆಗ್ಲದೆ, ಖುಷಿ ಖುಷಿಯಾಗಿರೋವು.
ಬುಕ್ಸ್ ತರ್ತಿದ್ ನೋಡ್ಬೇಕಾಯ್ತು. ನಾಲ್ಕು ಜನಕ್ಕೂ ಹಂಚಾಕದೆ.
ಇನ್ನು ಹಳೆ ಮನೆ ನೆನಪು ಇದೇ ಮೇನು. ಕಟ್ ಮಾಡಿದ.
ಇದು ಸ್ಟೋರ್ ರೂಮ್ ಕಮ್ ಬಚ್ಚಲು ಮನೆ ಸೆಕ್ಷನ್. ಸೊ here comes ಇದು ಟಾಯ್ಲೆಟ್ ಆ್ಯಂಡ್ ಬಚ್ಚಲು ಮನೆ ವಾಸ್ ಸಮಥಿಂಗ್ ಲೈಕ್ this. ಕಡಾಯ. ಇಲ್ಲೊಂದು ಇನ್ನೊಂದು ರೂಮ್ ಇದೆ, ಅದನ್ನು ಹಾಗೆ ಒಂದು ಇಣುಕ್ ನೋಡ್ಬಿಡೋಣ. ನಾವು ನೆಕ್ಸ್ಟ್ ಹೋಗೋ ಜಾಗ ಎಲ್ಲ ರೈತರಿಗೂ ಬೇಕಾಗಿರೋಂಥ ಪ್ರಮುಖ ಜಾಗ, ಅದೇ ಕೊಟ್ಟಿಗೆ. ಇದು ನಮ್ಮ ಮನೆ ಒಳಗಿಂದನೂ ಹೋಗ್ಬೋದು, ಹಾಗೆ ಹೊರಗಡೆನೂ ಡೋರ್ ಇದೆ. ಸೊ ಇವಾಗೆಲ್ಲ ಎಮ್ಮೆ ಹಸುಗಳನ್ನೆಲ್ಲ ಆಚೆ ಕಟ್ಟಿದ್ದಾರೆ. ಸೊ ಎಲ್ಲ ಖಾಲಿ ಖಾಲಿ. ಇದು ನಮ್ಮ ಅತ್ತೆ ಮತ್ತು ಮಾವನ ಡಿಪಾರ್ಟ್ಮೆಂಟ್. ಗುಬ್ಬಿ, ಹಿಂದೆ ತಿರುಗು, ಹೋಗ್. Thank you for watching our video. Please don't forget to subscribe and share it with your friends also. Thank you again.